Hi friends, welcome back to my YouTube channel Aadhya vlogs in Kannada. ನಾನು ಬ್ಯೂಟಿಷಿಯನ್ ನಾಗವೇಣಿಗೌಡ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಅದೇ ರೀತಿ ನಾನು ಸಹ ಚೆನ್ನಾಗಿದ್ದೀನಿ. ಸೊ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರೋ ಅವ್ರಿಗೂ ಸಹ ತುಂಬ ಹೃದಯದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಅದೇ ರೀತಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವ್ರಿಗೂ ಸಹ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮ್ಮೆಲ್ಲರಿಗೂ ಒಳ್ಳೆ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವತ್ತು ನಾನು ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಅಂದರೆ, ಸೊ ಎಲ್ರೂ ಮನೆಯಲ್ಲೇ ಒಂದು ಸ್ಕಿನ್ ಕೇರ್ನ ಯಾವ ರೀತಿ ಮಾಡ್ಕೊಬೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಅದ್ರ ಬಗ್ಗೆ ಒಂದು 3ರಿಂದ 4 ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಮೊದಲನೇದಾಗಿ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರಬೇಕು, ಹೆಲ್ದಿಯಾಗಿರಬೇಕು, ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಿ ಶೈನಿಶ್ ಆಗಿ ಇರಬೇಕು ಅಂತ ಅಂದರೆ ನಾವು ಪ್ರತಿದಿನ ರಾತ್ರಿ ಮಲ್ಗೋಕ್ಕೂ ಮುಂಚೆ ಒಂದು ಆಯಿಲ್ ಮಸಾಜ್ನ ಮಾಡಿಕೊಂಡು ಮಲ್ಕೊಬೇಕು. ಫುಲ್ ಬಾಡಿಗೆಲ್ಲ ಅಪ್ಲೈ ಮಾಡ್ಕೋತೀವಿ ಅಂದ್ರೂ ಓಕೆ, ಇಲ್ಲಾಂದರೆ ಫೇಸ್ಗಷ್ಟೇ ಮಾಡ್ಕೋತೀವಿ ಅಂದ್ರೂ ಸಹ ಓಕೆ. ಸೊ ನಮ್ಮ ಮನೆಯಲ್ಲೇ ಈಸಿಯಾಗಿ ಸಿಗುವಂತಹ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿಕೊಂಡು ನಾವು ಒಂದು ಫೇಸ್ ಮಸಾಜ್ ಆಗಿರ್ಬೋದು ಅಥವಾ ಬಾಡಿ ಮಸಾಜ್ ಆಗಿರ್ಬೋದು ಮಾಡ್ಕೊತ ಬಂದರೆ ನಮ್ಮ ಸ್ಕಿನ್ ತುಂಬ ಹೆಲ್ದಿ ಆಗಿರುತ್ತೆ. ಅದೇ ರೀತಿ ನೈಟ್ ಫುಲ್ಲು ನಮ್ಮ ಸ್ಕಿನ್ಗೆ ಮಾಯ್ಶ್ಚರೈಸಿಂಗ್ ಮಾಡಿರುತ್ತೆ ಅಲ್ವಾ ಕೊಬ್ಬರಿ ಎಣ್ಣೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾವು ವಾಶ್ ಮಾಡಿದಾಗ ಸ್ಕಿನ್ನಲ್ಲಿ ಇನ್ಸ್ಟೆಂಟಾಗಿ ಗ್ಲೋನೆಸ್ನ ನಾವು ಕಾಣ್ತೀವಿ. ಅದೇ ರೀತಿ ಬಾಡಿನಲ್ಲೂ ಸಹ ನಾವು ಇನ್ಸ್ಟೆಂಟಾಗಿ ಈ ಗ್ಲೋನೆಸ್ನ ಕಾಣೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಆದ್ದರಿಂದ ಮನೆಯಲ್ಲೇ ನಮಗೆ ಈಸಿಲಿ ಸಿಗುವಂತಹ ಆಯಿಲ್ ಅಂದರೆ ಅದು ಕೊಕೊನಟ್ ಆಯಿಲು. ಪ್ಯೂರ್ ಕೊಕೊನಟ್ ಆಯಿಲಿಂದ ನಾವು ರಾತ್ರಿ ಫುಲ್ ರಾತ್ರಿ ಮಲ್ಗೋಕ್ಕೂ ಮುಂಚೆ ಬಾಡಿಗಾಗಿರ್ಬೋದು ಫೇಸ್ಗಾಗಿರ್ಬೋದು ಆಯಿಲ್ ಮಸಾಜ್ನ ಅಂದರೆ ಕೊಬ್ಬರಿ ಎಣ್ಣೆ ಆಯಿಲ್ ಮಸಾಜ್ನ ಮಾಡ್ಕೊತಾ ಬಂದರೆ ಸೊ ನಮ್ಮ ಸ್ಕಿನ್ನಲ್ಲಿ ಒಂದು ಗ್ಲೋನೆಸ್ನ ಹಾಗೆ ಒಂದು ಸ್ಕಿನ್ನ ಹೆಲ್ದಿನ ನಾವು ಕಾಣ್ಬೋದು. ಇನ್ನು ಸೊ ಅಲೋವೆರಾ ನಮಗೇನೆಲ್ಲ ಉಪಯೋಗ ಮಾಡುತ್ತೆ ಅಂತ ನಾವು ನೋಡೋದಾದರೆ, ನಮಗೇನಾದರೂ ಪಿಂಪಲ್ಸ್ ಸ್ಟಾರ್ಟ್ ಆಗ್ತಾಯಿದ್ರೆ ಅಥವಾ ಪಿಂಪಲ್ಸ್ ಬರ್ತಾ ಇದ್ದರೆ ಅಥವಾ ಪಿಂಪಲ್ಸ್ ಆಗಿ ಮಾರ್ಕ್ಸ್ ಆಗಿ ಅದು ಗಾಯದ ಥರ ಆಗಿದ್ರೆ ಅಲೋವೆರಾ ಹಚ್ತಾ ಬಂದರೆ ಕ್ರಮೇಣ ಪಿಂಪಲ್ಸ್ನ ಕಮ್ಮಿ ಮಾಡುತ್ತೆ ಮತ್ತು ಪಿಂಪಲ್ಸ್ ಮಾರ್ಕ್ಸ್ನ ಕಮ್ಮಿ ಮಾಡುತ್ತೆ. ಅದೇ ರೀತಿ ಪಿಂಪಲ್ಸಿಂದ ಬಂದಿರುವಂತಹ ಡೆಡ್ ಸ್ಕಿನ್ನ ರಿಮೂವ್ ಮಾಡೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಚರ್ಮಕ್ಕೆ ನಮಗೆ ಮಾಯ್ಶ್ಚರೈಸಿಂಗ್ ಅನ್ನು ಕೊಡುತ್ತೆ. ಸೊ ಈ ಮಾಯ್ಶ್ಚರೈಸಿಂಗನ್ನು ಕೊಟ್ಟಾಗ ಏನಾಗುತ್ತೆ ಅನ್ನೋದಾದರೆ, ನಮ್ಮ ಚರ್ಮ ಏನಾದರೂ ಒಣಗೋ ಥರ ಆಗಿದ್ದರೆ ಎಣ್ಣೆ ಮತ್ತು ನೀರಿನ ಅಂಶವನ್ನು ಬ್ಯಾಲೆನ್ಸ್ ಮಾಡುತ್ತೆ. ಸೊ ಈ ರೀತಿ ಎಣ್ಣೆ ಮತ್ತು ನೀರಿನ ಅಂಶವನ್ನು ಬ್ಯಾಲೆನ್ಸ್ ಮಾಡಿದಾಗ ಏನಾಗುತ್ತೆ ಅನ್ನೋದಾದರೆ, ನಮ್ಮ ಚರ್ಮಕ್ಕೆ ಬೇಕಾಗಿರುವಂತಹ ಎಣ್ಣೆ ಮತ್ತು ನೀರಿನ ಅಂಶವನ್ನು ಕೊಡ್ತಾ ಬಂದರೆ ನಮ್ಮ ಚರ್ಮ ನೀಟಾಗಿ ಉಸಿರಾಡಿ ನಮಗೆ ಯಾವುದೇ ರೀತಿಯಾದಂತಹ ರ್ಯಾಷಸ್ ಆಗಿರ್ಬೋದು ಅಥವಾ ಪಿಂಪಲ್ಸ್ ಆಗಿರ್ಬೋದು ಅಥವಾ ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗೋದಕ್ಕೆ ಆಗಿರ್ಬೋದು, ಇದನ್ನೆಲ್ಲ ಕಮ್ಮಿ ಮಾಡುತ್ತೆ. ಸೊ ಚರ್ಮ ಹೊಸ್ದಾಗಿ ಬೆಳೆಯೋದಕ್ಕೆ, ಡೆಡ್ ಸ್ಕಿನ್ ಹೋಗಿ ಹೊಸ್ದಾಗಿ ಚರ್ಮಗಳ ಉತ್ಪತ್ತಿಗೆ ಇದು ಹೆಲ್ಪ್ ಮಾಡುತ್ತೆ. ಸೊ ಅಲೋವೆರಾ ನಮ್ಗೆ ಎಲ್ಲರ ಮನೆಯಲ್ಲೂ ಈಸಿಲಿ ಸಿಗುತ್ತೆ. ಸೊ ನಾನು ಜಾಸ್ತಿ ಕೆಮಿಕಲ್ ಪ್ರಾಡಕ್ಟ್ಸ್ನ ರೆಫರ್ ಮಾಡಲ್ಲ ನಿಮಗೆ. ಅಂದರೆ ಅಂಗಡಿಯಲ್ಲಿ ಸಿಗುವಂತಹ ಅಲೋವೆರಾ ಜೆಲ್ನ ಯೂಸ್ ಮಾಡಿದ್ರೆ ಇಷ್ಟೆಲ್ಲ ಬೆನಿಫಿಟ್ಸ್ ಸಿಗುತ್ತೆ ಅಂತ ನಾನು ಹೇಳಲ್ಲ. ಸೊ ಮನೆಯಲ್ಲೇ ಸಿಗುವಂತಹ ನ್ಯಾಚುರಲ್ ಆಗಿ ಸಿಗುವಂತಹ, ನಮ್ಮ ಕೈಗೆ ಸಿಗುವಂತಹ, ಭೂಮಿಯಿಂದ ಬೆಳೆದಿರೋ ನ್ಯಾಚುರಲ್ ಆಗಿರುವಂತಹ ಅಲೋವೆರಾನ ಯೂಸ್ ಮಾಡಿದ್ರೆ ನಾವು ಒಳ್ಳೆ ಬೆನಿಫಿಟ್ಸ್ನ ನೋಡ್ಬೋದು. ಸೊ ಇದನ್ನು ಯೂಸ್ ಮಾಡಿ ಫ್ರೆಂಡ್ಸ್. ಇದರಿಂದ ನಮ್ಮ ಪಿಂಪಲ್ಸ್ ಮತ್ತು ಪಿಂಪಲ್ಸ್ ಮಾರ್ಕ್ಸ್ ಮತ್ತು ಪಿಗ್ಮೆಂಟೇಷನ್ ಸ್ಟಾರ್ಟ್ ಆಗುವಂತಹ ಲಕ್ಷಣಗಳನ್ನ ಕಮ್ಮಿ ಮಾಡ್ತಾ ಬರುತ್ತೆ. ಸೊ ನಾವು ಸ್ಟಾರ್ಟ್ ಆದಮೇಲೆ ಇದನ್ನೆಲ್ಲ ಅಪ್ಲೈ ಮಾಡೋದಕ್ಕೂ ಮುಂಚೆ ನಮ್ಮ ಸ್ಕಿನ್ ಕೇರ್ ರೋಟೀನಲ್ಲಿ ಇದನ್ನು ಆ್ಯಡ್ ಮಾಡ್ಕೊತಾ ಬಂದರೆ ಮುಂದೆ ಬರುವಂತಹ ಪಿಗ್ಮೆಂಟೇಷನ್ಸ್ ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು, ಅದೇ ರೀತಿಯಾದಂತಹ ಮುಖದಲ್ಲಿ ಕಂಡು ಬರುವಂತಹ ಹಲವಾರು ಚರ್ಮದ ಸಮಸ್ಯೆ ಆಗಿರ್ಬೋದು, ಇದನ್ನೆಲ್ಲ ನಾವು ಕ್ರಮೇಣ ಕಡಿಮೆ ಮಾಡ್ಕೊತಾ ಬರ್ಬೋದು. ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೇ ನಾವು ಮುನ್ನೆಚ್ಚರಿಕೆಯನ್ನು ತಗೊಂಡು ಅಲೋವೆರಾ ಫೇಸ್ ಪ್ಯಾಕ್ ಆಗಿರ್ಬೋದು, ಅಲೋವೆರಾ ಮಸಾಜ್ ಆಗಿರ್ಬೋದು, ಅಥವಾ ಅಲೋವೆರಾನ ಸುಮ್ಮನೆ ಜಸ್ಟ್ ಮುಖಕ್ಕೆಲ್ಲ ಹಚ್ಕೊಂಡು ವಾಶ್ ಮಾಡ್ಕೊಳೋದ್ರಿಂದನೂ ಸಹ ನಾವು ಈ ಮುಂದೆ ಬರುವಂತಹ ತೊಂದರೆಗಳನ್ನ ಇವಾಗಲೇ ಕಮ್ಮಿ ಮಾಡ್ಕೊತಾ ಬರ್ಬೋದು. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಅಲೋವೆರಾಯಿಂದ ಸಿಗ್ತಾ ಇದೆ ಅಂತ ಅಂದಮೇಲೆ ಅಲೋವೆರಾನ ನಾವು ಈಸಿಯಾಗಿ ಯೂಸ್ ಮಾಡ್ಬೋದು. ಮತ್ತು ಕೆಲವ್ರಿಗೆ ರ್ಯಾಷಸ್ ಆಗುವಂತಹ ಚಾನ್ಸಸ್ ಇರುತ್ತೆ, ಅದನ್ನು ನೋಡಿಕೊಂಡು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಅಲೋವೆರಾಯಿಂದ ಸಿಗುತ್ತೆ. ಇದನ್ನು ನಾವು ಮನೆಯಲ್ಲೇ ಮಾಡ್ಕೊಬೋದು. ಸೊ ಮನೆಯಲ್ಲೇ ಮಾಡ್ಕೊಳ್ಳಿ. ಇನ್ನು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ನಮ್ಗೇನೆಲ್ಲ ಬೆನಿಫಿಟ್ಸ್ ನೀಡುತ್ತೆ ಅಂತ ನೋಡೋದಾದರೆ, ಅಕ್ಕಿ ಹಿಟ್ಟಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ. ಸೊ ಈ ಅಕ್ಕಿ ಹಿಟ್ಟನ್ನು ನಮ್ಮ ಫೇಸ್ಗಾಗಿರ್ಬೋದು ಅಥವಾ ಬಾಡಿಗಾಗಿರ್ಬೋದು ಒಂದು ಸ್ಕ್ರಬ್ಬಿಂಗ್ ರೀತಿ ನಾವು ಉಪಯೋಗ ಮಾಡಿದಾಗ ಸತ್ತು ಹೋಗಿರುವಂತಹ ಚರ್ಮದ ಕಣಗಳನ್ನ ರಿಮೂವ್ ಮಾಡಿ ನಮಗೆ ಹೊಸ ಚರ್ಮ ಉತ್ಪತ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂದರೆ ಡೆಡ್ ಸ್ಕಿನ್ ಇದ್ದರೆ ನಮಗೆ ಅದನ್ನು ತೆಗೆದು ಹಾಕಿ ಹೊಸ ಚರ್ಮದ ಉತ್ಪತ್ತಿಗೆ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಆವಾಗ ನಮ್ಮ ಚರ್ಮ ನೀಟಾಗಿ ಗ್ಲೋ ಆಗಿ ಇರೋ ಹಾಗೆ ಕಾಣುತ್ತೆ. ಸೊ ಹಳೆ ಚರ್ಮ ಹೋದ್ಮೇಲೆ ತಾನೇ ಹೊಸ ಚರ್ಮ ಬರೋದು. ಸೊ ಹಳೆ ಚರ್ಮ ಹೋದ್ಮೇಲೆ ನಮಗೆ ಹೊಸ ಚರ್ಮ ಬಂದಾಗ ನಮಗೆ ಒಂದು ಶೈನಿಶ್ ಆಗಿ, ಒಂದು ಶೈನಿಯಾಗಿ, ಒಂದು ಹೆಲ್ದಿಯಾಗಿ ಸ್ಕಿನ್ನು ಕಾಣಿಸ್ಕೊಳೋದಕ್ಕೆ ರೆಡಿ ಆಗುತ್ತೆ. ಸೊ ಅಕ್ಕಿ ಹಿಟ್ಟನ್ನ ಉಪಯೋಗ ಮಾಡೋದ್ರಿಂದ ಡೆಡ್ ಸ್ಕಿನ್ನು ತೆಗೆದು ಹಾಕ್ಬೋದು. ಅದೇ ರೀತಿ ಅದರಲ್ಲಿ ಖನಿಜ ಮತ್ತು ಲವಣಾಂಶಗಳು ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕಿನ್ನ ಪ್ರೊಟೆಕ್ಟ್ ಮಾಡುತ್ತೆ. ಅಂದರೆ ಯಾವ ರೀತಿ ಪ್ರೊಟೆಕ್ಟ್ ಮಾಡುತ್ತೆ ಅಂತ ಅಂದರೆ, ನಮ್ಮ ಚರ್ಮದಲ್ಲಿರುವಂತಹ ಅಂದರೆ ಕೆಲವೊಂದು ಇದಿರುತ್ತಲ್ವ, ಡೆಡ್ ಸೆಲ್ಸ್ ಇರುತ್ತಲ್ವ, ಅದನ್ನೆಲ್ಲ ರಿಮೂವ್ ಮಾಡಿ ನಮಗೆ ಚರ್ಮದ ಗಟ್ಟಿತನಕ್ಕೆ, ಅಂದರೆ ಚರ್ಮನ ಟೈಟ್ನೆಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ ರೀತಿ ಹೆಲ್ಪ್ ಮಾಡೋದ್ರಿಂದ ಚರ್ಮ ಸುಕ್ಲಾಗೋದು ಕಮ್ಮಿ ಆಗುತ್ತೆ, ಮತ್ತು ಜೋತು ಬೀಳೋದು ಕಮ್ಮಿ ಆಗುತ್ತೆ, ಚರ್ಮಕ್ಕೆ ಒಂದು ಟೈಟ್ನೆಸ್ ಸಿಗುತ್ತೆ. ಅಂದರೆ ಫೇಸ್ಗೆ ಒಂದು ಟೈಟ್ನೆಸ್ಸು ಸಿಕ್ಕಿ ನಮ್ಮ ಫೇಸು ತುಂಬ ಚೆನ್ನಾಗಿ ಕಾಣುತ್ತೆ. ಸುಕ್ಲು ಬಿದ್ದಾಗಿರೋ ಥರ ಕಾಣಿಸಲ್ಲ, ಮತ್ತು ರಿಂಕಲ್ಸ್ ಕಾಣಿಸ್ಕೊಳೋದಿಲ್ಲ. ಅಕ್ಕಿ ಹಿಟ್ಟನ್ನ ಉಪಯೋಗ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆ ಬೆನಿಫಿಟ್ಸ್ ನಮಗೆ ಸಿಗುತ್ತೆ. ಸೊ ಇದು ಇನ್ಸ್ಟೆಂಟಾಗಿ ನಮಗೆ ಗ್ಲೋನೆಸ್ನು ಸಹ ತಂದುಕೊಡುತ್ತೆ. ಅಂದರೆ ಸತ್ತು ಹೋಗಿರುವಂತಹ ಚರ್ಮದ ಕಣಗಳನ್ನ ತೆಗೆದು ಹಾಕಿ ಹೊಸ ಚರ್ಮ ಉತ್ಪತ್ತಿಗೆ ನಮಗೆ ಹೆಲ್ಪ್ ಮಾಡಿ ನಮ್ಮ ಚರ್ಮನ ಇನ್ಸ್ಟೆಂಟಾಗಿ ಗ್ಲೋ ಮಾಡೋದಕ್ಕೆ, ಅಂದರೆ ವೈಟ್ನೆಸ್ ಬರೋದಕ್ಕೆ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಅಕ್ಕಿ ಹಿಟ್ಟು ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಯೂಸ್ ಮಾಡ್ತಾರೆ ಅಲ್ವಾ. ಸೊ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿಕೊಂಡು ನಾವು ಚರ್ಮನ ಒಂದು ಆರೈಕೆ ಮಾಡ್ಕೊತ ಬಂದರೆ ನಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ನಾವು ಮನೆಯಲ್ಲೇ ಮೇಂಟೈನ್ ಮಾಡ್ಬೋದು. ಸೊ ಅಕ್ಕಿ ಹಿಟ್ಟಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಸಿಗ್ತಾ ಇದೆ ಅಂದರೆ ಅಕ್ಕಿ ಹಿಟ್ಟಿಂದ ಸ್ಕ್ರಬ್ಬಿಂಗ್ ಮಾಡ್ಕೊಳೋದ್ರಲ್ಲಿ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಸೊ ಇದನ್ನು ಮನೆಯಲ್ಲೇ ಮಾಡ್ಕೊಬೋದು, ಮನೆಯಲ್ಲೇ ಮಾಡ್ಕೊಳ್ಳಿ. ಇದರಿಂದನೂ ಸಹ ನಮ್ಮ ಸ್ಕಿನ್ನ ಇನ್ನು ಹಾಲನ್ನ ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ನ ಯಾವ ರೀತಿ ನಾವು ಗ್ಲೋ ಮಾಡ್ಕೊಬೋದು ಅಂತ ನೋಡೋದಾದರೆ, ಕ್ಲೆನ್ಸಿಂಗ್ ಮಾಡ್ಕೊಳೋದ್ರ ಮುಖಾಂತರ ನಮ್ಮ ಸ್ಕಿನ್ನ ತುಂಬ ಹೆಲ್ದಿಯಾಗಿ ಇಟ್ಕೊಬೋದು. ಅದೇ ರೀತಿ ಒಂದು ಶೈನಿಶ್ ಆಗಿ ಸಹ ಈ ಹಾಲು ನಮ್ಮ ಮುಖನ ಆಗೋ ಥರ ಮಾಡುತ್ತೆ. ಸೊ ಅದು ಹೇಗೆ ಅಂತ ನೋಡೋದಾದರೆ, ನಾವೆಲ್ಲ ಪಾರ್ಲರ್ನಲ್ಲಿ ಏನು ಮಾಡ್ತೀವಿ, ಫಸ್ಟು ಕ್ಲೆನ್ಸಿಂಗ್ನ ಮಾಡ್ಕೊತೀವಿ. ಸೊ ಅಂದರೆ ಕ್ಲೆನ್ಸಿಂಗಿಂದ ಒಂದು ಫೇಸ್ನ ಕ್ಲೀನ್ ಮಾಡ್ಕೊಳೋ ವಿಧಾನಕ್ಕೆ ನಾವು ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ. ಸೊ ಈ ಕ್ಲೆನ್ಸಿಂಗಲ್ಲಿ ಏನು ಉಪಯೋಗ ಮಾಡ್ತಾರೆ ಅನ್ನೋದಾದರೆ ಹಾಲನ್ನ ಉಪಯೋಗ ಮಾಡ್ತಾರೆ. ಸೊ ಈ ಹಾಲನ್ನ ನಾವು ನ್ಯಾಚುರಲ್ ಆಗಿ ಮನೆಯಲ್ಲೇ ಕಾಯಿಸದೆ ಇಟ್ಕೊಂಡಿರುವಂತಹ ಹಾಲಿಂದ ಮುಖನ ಕ್ಲೆನ್ಸಿಂಗ್ ಮಾಡ್ಕೊತ ಬಂದರೆ ಧೂಳು ಮತ್ತು ಚರ್ಮದ ಒಳಭಾಗದಲ್ಲಿ ಚರ್ಮದ ಓಪನ್ ಪೋರ್ಸ್ ಮುಖಾಂತರ ಒಳಗಡೆ ಇರುವಂತಹ ಕೆಲವೊಂದು ಡೆಡ್ ಸೆಲ್ಸ್ಗಳನ್ನ ತೆಗೆಯೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಮತ್ತು ಚರ್ಮದ ಓಪನ್ ಪೋರ್ಸ್ನ ಕ್ರಮೇಣ ಕಡಿಮೆ ಮಾಡ್ತಾ ಬರುತ್ತೆ. ಅದೇ ರೀತಿ ನಮಗಿದು ಮಾಯ್ಶ್ಚರೈಸಿಂಗ್ ಆಗಿ ಚರ್ಮನ ಪ್ರೊಟೆಕ್ಟ್ ಮಾಡ್ತಾ ಬರುತ್ತೆ. ಸೊ ಹಾಲಿಂದ ತುಂಬ ಅಂದರೆ ತುಂಬಾ ಒಳ್ಳೆ ಬೆನಿಫಿಟ್ಸ್ ನಮಗೆ ಸಿಗುತ್ತೆ. ಇದು ಬಾಡಿಗೆ ಸ್ಟ್ರಾಂಗ್ ಆಗೋದಲ್ಲದೆ ಚರ್ಮಕ್ಕೂ ಸಹ ಸ್ಟ್ರಾಂಗ್ ಆಗಿ ಕೆಲಸ ಮಾಡಿ ಗ್ಲೋ ಆಗಿ ನಮ್ಮ ಸ್ಕಿನ್ನ ಪ್ರೊಟೆಕ್ಟ್ ಮಾಡುತ್ತೆ. ಸೊ ಇದನ್ನು ನಾವು ಡೈಲಿ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನ ನಾವು ಹೆಲ್ದಿಯಾಗಿ ಇಟ್ಕೊಬೋದು. ಹೊರಗಡೆ ಓಡಾಡಿ ಬಂದು ನಾವು ಮುಖ ತೊಳೆಯೋದಕ್ಕಿಂತ ಮುಂಚೆ ಹಾಲಿಂದ ನಾವೊಂದು ಕ್ಲೆನ್ಸಿಂಗ್ನ ಮಾಡ್ಕೊತ ಬಂದರೆ ನಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊತ ಬಂದಾಗ ಏನಾಗುತ್ತೆ ಅಂತಂದರೆ, ಸೂರ್ಯನ UV ಕಿರಣಗಳು ನಮ್ಮ ಸ್ಕಿನ್ ಮೇಲೆ ಬಿದ್ದು ಏನಾದರೂ ಡ್ಯಾಮೇಜ್ ಆಗುವಂತಹ ಪರಿಣಾಮಗಳನ್ನ ಬೀರಿದರೆ ಅದನ್ನು ಇದು ಕ್ರಮೇಣ ಕಡಿಮೆ ಮಾಡ್ತಾ ಬರುತ್ತೆ. ಸೊ ನಾವು ಯಾವುದೇ ರೀತಿಯ ಸನ್ ಬರ್ನ್ ಲೋಷನ್ಗಳನ್ನ ಯೂಸ್ ಮಾಡ್ತಾ ಇಲ್ಲ ಅನ್ನೋದಾದರೆ, ನಾವು ಬಿಸಿಲಿಗೆ ಎಲ್ಲೇ ಹೋಗಿ ಬಂದರೂ ಸಹ ಹಾಲಿನಿಂದ ಒಂದು ಕ್ಲೆನ್ಸಿಂಗ್ನ ಮಾಡ್ಕೊಳೋದ್ರಿಂದ ನಾವು ಡೆಡ್ ಸನ್ ಟ್ಯಾನ್ನ ತಡೆಯೋದಕ್ಕೆ ನಮಗೆ ಒಂದು ಒಳ್ಳೆ ಹೆಲ್ಪ್ಫುಲ್ಲಾಗಿ ಹಾಲು ನಮಗೆ ಕೆಲಸ ಮಾಡುತ್ತೆ. ಸೊ ಹಾಲಿಂದ ಇಷ್ಟೆಲ್ಲ ಉಪಯೋಗ ಇದೆ ಅಂದಮೇಲೆ ನಾವು ಹಾಲನ್ನ ಕ್ಲೆನ್ಸಿಂಗ್ ಆಗಿ ಯೂಸ್ ಮಾಡ್ಕೊಬೋದು. ಸೊ ಅದನ್ನು ಯಾವ ರೀತಿ ಯೂಸ್ ಮಾಡ್ಕೊಳೋದು ಅಂದರೆ, ಕಾಟನ್ ಒಳಗಡೆ ಸ್ವಲ್ಪ ಹಾಲನ್ನ ಹತ್ಕೊಂಡು ಹತ್ಕೊಂಡು ಫೇಸ್ಗೆಲ್ಲ ಸ್ವಲ್ಪ ಟ್ಯಾಪ್ ಟ್ಯಾಪ್ ಮಾಡ್ತಾ ಬಂದು ಅನಂತರ ಫುಲ್ಲು ವಾಶ್ ಮಾಡಿದ್ರೆ ನಾವು ಒಂದು ಕ್ಲೆನ್ಸಿಂಗ್ ಆಗುತ್ತೆ. ಸೊ ಈ ರೀತಿ ಕ್ಲೆನ್ಸಿಂಗ್ನ ಮಾಡ್ಕೊತಾ ಬಂದರೆ ನಮಗೆ ಒಳ್ಳೆ ಅಂದರೆ ಒಳ್ಳೆ ಬೆನಿಫಿಟ್ಸು ಸಿಗುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಹಾಲಿಂದನೇ ಸಿಗುತ್ತೆ ಅನ್ನೋದಾದರೆ ಅದನ್ನು ಈಸಿಲಿ ನಾವು ಮನೆಯಲ್ಲೇ ಮಾಡ್ಕೊಬೋದು. ಸೊ ಎಲ್ಲರ ಮನೆಯಲ್ಲೂ ಹಾಲು ಇದ್ದೇ ಇರುತ್ತೆ. ಸೊ ಹಾಲಿಂದನೂ ಒಳ್ಳೆ ಉಪಯೋಗ ನಮ್ಮ ಸ್ಕಿನ್ಗೆ ದೊರೆಯುತ್ತೆ ಅಂದಮೇಲೆ ಅದನ್ನು ಮಾಡ್ಕೊಬೋದು. ಸೊ ಮಾಡ್ಕೊಳ್ಳಿ, ಹಾಲಿಂದ ನಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ.
ಇನ್ನು ಆಲೂಗೆಡ್ಡೆ ನಮಗೇನೆಲ್ಲ ಬೆನಿಫಿಟ್ಸ್ನ ನೀಡುತ್ತೆ ಅನ್ನೋದಾದರೆ, ನಮಗೇನಾದರೂ ಏನು ಹೇಳ್ತಾರೆ ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು ಅಥವಾ ಕಪ್ಪು ಕಪ್ಪು ಚುಕ್ಕೆಯ ಮಾರ್ಕ್ಸ್ ಆಗಿರ್ಬೋದು, ಈ ರೀತಿ ಇದ್ದಾಗ ನಾವು ಒಂದು ಆಲೂಗೆಡ್ಡೆ ಫೇಸ್ ಪ್ಯಾಕ್ನ ಮಾಡ್ಕೊತಾ ಬಂದರೆ ಕ್ರಮೇಣ ಅದನ್ನೆಲ್ಲ ಕಮ್ಮಿ ಮಾಡ್ತಾ ಬರುತ್ತೆ. ಸೊ ಆಲೂಗೆಡ್ಡೆಯಲ್ಲೂ ತುಂಬ ರೀತಿಯಾದಂತಹ ಖನಿಜ, ಲವಣ ಮತ್ತು potassium, magnesium, A, D, E ಈ ಸತ್ವಗಳು ಇರೋದ್ರಿಂದ ನಮ್ಮ ಚರ್ಮನ ತುಂಬ ಗ್ಲೋ ಆಗಿ ನ್ಯಾಚುರಲ್ ಆಗಿ ವೈಟ್ನಿಂಗ್ ಮಾಡೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಆಲೂಗೆಡ್ಡೆನ ತಿನ್ನೋದಕ್ಕೆ ಅಲ್ಲದೆ ಮುಖಕ್ಕೆ ಫೇಸ್ ಪ್ಯಾಕ್ ಥರ ಮಾಡಿಕೊಂಡು ಹಾಕೊಳ್ಳೋದ್ರಿಂದನೂ ಸಹ ನಾವು ಡಾರ್ಕ್ ಸರ್ಕಲ್ಸ್ನ ಆದಷ್ಟು ಕಮ್ಮಿ ಮಾಡ್ಕೊತಾ ಬರ್ಬೋದು. ಸೊ ಕಣ್ಣಿನ ಕೆಳಭಾಗದಲ್ಲಾಗಿರ್ಬೋದು ಅಥವಾ ಕಣ್ಣ ಮೇಲ್ಭಾಗದಲ್ಲಾಗಿರ್ಬೋದು ನಮಗೆ ಕಂಡು ಬರುವಂತಹ ಕಪ್ಪು ಸರ್ಕಲ್ಗೆ ನಾವು ಇದನ್ನು ಬಳಸ್ತಾ ಬಂದರೆ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ವೈಟ್ನಿಂಗ್ ಆಗುತ್ತೆ. ಸೊ ಡಾರ್ಕ್ ಸರ್ಕಲ್ಸ್ ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ಸೊ ಆಲೂಗೆಡ್ಡೆಯಿಂದ ಡಾರ್ಕ್ ಸರ್ಕಲ್ಸ್ನ ರಿಮೂವ್ ಮಾಡ್ಬೋದು. ಮತ್ತು ಚರ್ಮದಲ್ಲಿ ಏನಾದರೂ ಕಪ್ಪು ಕಪ್ಪು ಕಲೆ ಅಥವಾ ಕಪ್ಪು ಕಪ್ಪು ಮಾರ್ಕ್ಸ್ ಆಗ್ತಾ ಇದ್ದರೆ ಅದನ್ನು ಸಹ ಕ್ರಮೇಣ ನಾವು ಕಡಿಮೆ ಮಾಡ್ಕೊತಾ ಬರ್ಬೋದು. ಸೊ ಇವನ್ನೆಲ್ಲ ನಾವು ತಿಂಗಳಲ್ಲಿ ಯಾವುದಾದ್ರೂ ಈ ನಾಲ್ಕು ಟಿಪ್ಪಲ್ಲಿ ಒಂದು ಟಿಪ್ನ ಫಾಲೋ ಮಾಡ್ತಾ ಬಂದ್ರೂ ಸಹ ನಮ್ಮ ಸ್ಕಿನ್ನ ನಾವು ಮನೆಯಲ್ಲೇ ಹೆಲ್ದಿಯಾಗಿ ಪ್ರೊಟೆಕ್ಟ್ ಮಾಡ್ಕೊತಾ ಬರ್ಬೋದು. ಸೊ ಈ 4 ಟಿಪ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಈ ಟಿಪ್ಸ್ನ ನೀವು ಫಾಲೋ ಮಾಡಿದ್ದೇ ಆದರೆ ನಿಮ್ಮ ಸ್ಕಿನ್ನಲ್ಲಿ ನೀವು ಒಂದು ಹೊಳಪನ್ನು ಕಾಣ್ಬೋದು. ಸೊ ಇದಕ್ಕೆ ಯಾವುದೇ ರೀತಿಯಾದಂತಹ ದುಡ್ಡು ಖರ್ಚಾಗೋದಿಲ್ಲ, ಅದೇ ರೀತಿ ಯಾವುದೇ ಫೇಶಿಯಲ್ನ ಅಗತ್ಯನೂ ಸಹ ಇರೋದಿಲ್ಲ. ಇದನ್ನೆಲ್ಲರೂ ಮನೆಯಲ್ಲೇ ಮಾಡ್ಕೊಬೋದು. ಸೊ ಮಾಡ್ಕೊತಾ ಬನ್ನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. ಸೊ ಮುಂದಿನ ಬ್ಯೂಟಿ ಟಿಪ್ಸ್ನೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಸೊ ಎಲ್ರಿಗೂ ಮತ್ತೊಮ್ಮೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. So thank you.